ಯಾರು ಚಲೋ ಮಾಡ್ತಾರ ಅವ್ರಿಗೆ ಒಂದು ಹಾಕ್ತೀವಿ.
ಯಾರು ನಿಂತಾರ ಅಲ್ಲಿ?
ನಮ್ಗೆ ಗೊತ್ತಾಗಲ್ಲ.
ಓಟ್ ವೋಟಿಂಗ್ ಯಾವಾಗ?
ಹದಿಮೂರನೇ ತಾರೀಕು.
ಹದಿಮೂರು ತಾರೀಕು ಓಟ ಹೋಗಿರಿ?
ಹಾಂ ರೀ.
ಗ್ಯಾರಂಟಿ ಹೋಗಿರಿ?
ಓಕೆ.
ಬಿಡಂಗಿಲ್ಲ?
ಇಲ್ಲ ರೀ.
ಇಲ್ಲ. ಮತ್ತೆ
ಯಾವುದು ಅಂತ ಹೇಳಕ್ಕೆ ಬರೋದಿಲ್ಲ. Congress ಬರ್ಬೋದು, bjp ಬರ್ಬೋದು. ಸಮೀಕ್ಷೆ ಮಾಡಿಲ್ಲ ಇನ್ನೂ ಏನು.
ಈಗ ಇಲ್ಲಿ ಇಪ್ಪತ್ತು ವರ್ಷ ಬಿ ಇದು bjp ದವ್ರು ಬಂದಾರ, ಬಸವರಾಜ ಬೊಮ್ಮಾಯಿ ಅವರು. ಈಗ ಬೇರೆ ಅಭ್ಯರ್ಥಿ ಅಂತೇಳಿ
ಎಲ್ಲ bjp ಸರ್ಕಾರ ನೋಡಿ ನೋಡಿ ಜನ ಬೇಸತ್ತು ಹೋಗ್ಯಾರ. ಈಗ ಈಗೆಲ್ಲ ಏನಿದ್ರು ಚೇಂಜ್ ಮಾಡೋದ್ರಿ ಈ ಸಲ. Congress ಅಲ್ಲಿ ಇಲ್ಲ ಇದು ಕೆ ಆರ್ ಎಸ್ ಪಕ್ಷರ ಅಲ್ಲಿ ಒಟ್ಟು ಎರಡರಾಗ ಒಂದು ಮಾಡೋದು. bjp ಅಂತೂ ಬರೋ ಸೋಲ್ರಿ.
ಹಂಚಿ ಕೊಟ್ರ ಬರೋದು bjp
ಬರಂಗಿಲ್ಲ ರೀ, ಚಾನ್ಸ ಇಲ್ಲ, ನೂರಕ್ಕೆ ನೂರು.
ಏನು ಸರ್, ಏನು ಹೇಳಕ್ ಬರಲ್ಲ ಇನ್ನು.
ಬದಲಾವಣೆ ಬೇಡ ಅಂತೀರಿ?
ಬೇಡ್ರಿ, ಟ್ರಸ್ಟ್ ಮಾಡಕ್ ಆಗುದಿಲ್ಲ ರೀ. ಫಸ್ಟ್ ಟೈಮ್ ಅಲ್ಲ ಅವ್ರದ್ದು ಹೆಸರು ಕಾಣ್ಪಟ್ಟಾನ ಅವ್ರದ್ದು.
ಎಲ್ಲಾರ್ದು ಜೋರು ಐತಿ.
ಏನು ಹೇಳಂಗಿಲ್ಲ ರೀ ಈಗ ಬುಧವಾರ.
ಯಾವಾಗ ಒಟ್ಟು
ಬರೋದಿಲ್ಲ ರೀ. ಯಾವಾಗ ಹುಟ್ಟಿಗೆ ಯಾವಾಗ
ಯಾವಾಗ ಗೊತ್ತಿಲ್ಲ ನಿಮ್ಗೆ?
ಗೊತ್ತಿಲ್ಲ.
ಎಲೆಕ್ಷನ್ ಐತ್ರಿ?
ಐತೆ.
ಯಾವಾಗ?
ಯಾವಾಗ? ನಾಳೆ ಐತೆ, ನಾಡ್ದು ಯಾವಾಗ?
ಇದು ಬುಧವಾರ ಐತ್ರಿ.
ಬುಧವಾರ.
ಬುಧವಾರ ಐತೆ ಅಂತ್ರಿ.
ಯಾರು ಬರ್ತಾರ ನೋಡ್ಬೇಕ್ರಿ, ಯಾರು ಒಬ್ರು ಮಾಡ್ತಾರೆ. ಎಲ್ಲ ಪಾರ್ಟಿನೂ ಗಟ್ಟಿ ಅದಾವ ರೀ.
ಯಾರು ಚಲೋ ಮಾಡ್ಯಾರ ಈಗ?
ಬೊಮ್ಮಾಯಿ ಸರ್ ಮಾಡ್ಯಾರ. ಬೊಮ್ಮಾಯಿ ಸರ್ ಮಾಡ್ಯಾರ.
ಹಾಂ, ಏನು ಅವ್ರಿಗೆ ನಾಲ್ಕು ನಾಲ್ಕು ಟೈಮ್ ಕೊಟ್ಟಿರಿ, ಮತ್ತು ಹೊಸಬ್ರಿಗೆ ಕೊಡ್ಬೇಕು ಬೇಡ?
ಈಗ ಹೊಸಬ್ರು ಯಾರು ಮಾಡ್ತಾರೆ?
ಎಲೆಕ್ಷನ್ ಸದ್ಯಕ್ಕೆ ಸರ ಈಗ ಕೆ ಆರ್ ಎಸ್ ಪಕ್ಷ ನಡೆದೈತ್ರಿ ಇಲ್ಲ.
ಹೌದ್ರಿ?
ಅವ್ರಿಗೆ ಬಿಡ್ತೀವಿ ಇವ್ರಿಗೆ ಬಿಡ್ತೀರ ಅನ್ನೋದ್ರಿ. ಕೆ ಆರ್ ಎಸ್ ಪಕ್ಷ ನಡೆದೈತಿ. ಪ್ರತಿಯೊಂದು ಸಂಗಿಣ್ಯಾಗ ಎಲ್ಲ ತಾ ಇದೈತ್ರಿ ರೋಡ್ ಬರೋಬ್ಬರಿಲ್ಲ. ಹಾಂ, ಮೇನ್ ಅಷ್ಟೇ ರೀ. ಈಗ ಬಸ್ ಸ್ಟ್ಯಾಂಡ್ ಆಮ್ಯಾಗ ಇದೆಲ್ಲ ಅಷ್ಟೇ ರೀ, ರೋಡ್ ಚಲೋ ಇರುತ್ತೆ. ಮತ್ತು ಒಳಗೆ ಆ ಕಡೆ ಮುಂದಿಲ್ಲ ಎಲ್ಲ. ಮತ್ತೆ ಹೆಂಗೈತಿ ಹಂಗೈತಿ ಸರ್, ಮತ್ತೇನು ಇದಿಲ್ಲ.
ಅದಕ್ಕೋಸ್ಕರ.
ಯಾವ ಯಾರೆಲ್ಲ ನಿಂತಾರ ಇಲ್ಲಿ?
ಇಲ್ಲ, ಅವ್ರ ಹೆಸರು ಬರಲ್ಲ ಸರ್.
ಹಾಂ, ಯಾರು ಅವ್ರು ಮುಂಡ್ಗೋಡ್ದವರು?
ನಮಗೆ ಗೊತ್ತಾಗಿಲ್ಲ.
ಮತ್ತೆ
ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ತೀವಿ, ಇ ಟಿ ಎಮ್ಗೆ ರಾತ್ರಿ ಹತ್ತು ಗಂಟೆಗೆ ಬರ್ತೀವಿ.
ಎಲೆಕ್ಷನ್ ಯಾವಾಗ ಐತಿ? ಓಟ್ ಯಾವಾಗ ಐತಿ?
ಏನು ಹದಿಮೂರನೇ ತಾರೀಕಿನ ಐತೆ.
ಹದಿಮೂರನೇ ತಾರೀಕು. ಮತ್ತೆ ನೀವು ಯಾರು ನಿಂತಾರ ಅಂತ ಗೊತ್ತಿಲ್ಲ, ಮತ್ತೆ ಓಟ್ ಹೆಂಗೆ ಹಾಕಿರಿ?
ಏ ಹಾಕ ಸರ್, ಯಾರು
ಯಾರ್ದು ಭಾಳ ಜೋರ ಐತಿ?
ಯಾರ್ದು ಅಂತ ಹೇಳಕ್ಕೆ ಬರಂಗಿಲ್ಲ, ಎಲ್ಲರೂ ಮ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಬ್ಬೊಬ್ರದ್ದು ಅಂತ ಹೇಳಂಗಿಲ್ಲ, ಎಲ್ಲರೂ ಪ್ರಯತ್ನ ಮಾಡ್ತಾ ಇದ್ದಾರೆ.
ಯಾರಿಗೆ ಕೊಡೋದು ಬೇಡ, ಯಾಕೆ ಕೊಡಬೇಕು?
ಅದು ಕೆಲಸ ಮಾಡಿದವ್ರಿಗೆ ಕೊಡೋದು. ಕೆಲಸ ಯಾರು ಪ್ರಗತಿಗೆ ಯಾರು ಮಾಡ್ತಾರೋ ಅವ್ರಿಗೆ ಕೊಡೋದು ಅಷ್ಟೇ.
ಯಾರು ಮಾಡ್ತಾರೆ ಹಂಗಾರೆ ಕೆಲಸ?
ಮಾಡ್ಯಾರ ಹಿಂದೆ ಮುಂದೆ ಮಾಡೋರು ಅದಾರ. ಈಗ ಹೊಸದಾಗಿ ಬಂದವ್ರು ಮಾಡಿದ್ರೆ ಅವ್ರಿಗೂ ಅನುಕೂಲ ಆಕತಿ.
bjp Congress ಏನೈತಿ ಮಿಲಾಪಿ ರಾಜಕಾರಣ ಐತಿ ಇಲ್ಲಿ. ಇಲ್ಲಿ ಯಾವುದು ಕರೆಕ್ಟ್ ರಾಜಕಾರಣ ಮಾಡತ್ತಿಲ್ಲ ಅವರು. ಇವು ಕಾಂಗ್ರೆಸ್ನವ್ರ bjp ಬರ್ರಿ ಅಂತ ಅವ್ರು ರಾಜಕಾರಣ ಮಾಡ್ತಾರ. ಇಲ್ಲಿ ಒಂದು ಲೆಕ್ಕಕ್ಕೆ ಕೆ ಆರ್ ಎಸ್ ಪಕ್ಷದವ್ರು ಅಡ್ಡಿಲ್ಲ. ಹೊಸಬ್ರಿಗೆ ಕೊಡ್ಬೇಕು ಒಂದು ಅವಕಾಶ, ಹಳಬ್ರು ಕೊಟ್ಟು ಕೊಟ್ಟು ನೋಡೇವಿ. ಈಗ ನಮ್ಮ ಪ್ಲಾಟ್ ಮೂರು ವರ್ಷ ಅವ್ರು ಹೇಳಿದ್ರು ಬರೀ ಪಟ್ಟ ಕೊಡ್ತೀವಿ ಅನ್ಕೋತ ಆಸೆ ತೋರ್ಸೋದ, ಮುಖಳ ಇಟ್ಕೊಳೋದ ಇದ್ದ ಮಾಡತ್ತಾರ.
ಬೊಮ್ಮಾಯಿ ಬೊಮ್ಮ ಅಭಿವೃದ್ಧಿ ಮಾಡ್ಯಾರ ಅಂತಾರ.
ಅಭಿವೃದ್ಧಿ ಮಾಡ್ಯಾರ, ನೀವು ನೋಡ್ತೀರ ಅಡ್ಡಾಡ್ತಿರಲ್ಲ, ಅವ್ರು ಮಾಡ್ಯಾರ. ಅವ್ರು ಮಾಡಿದ್ವಲ್ಲ ಹೋಗ್ಯಾವ, ಹಾಳಾಗ್ಯಾವ.
ಜೋರು ಐತಿ ಎಲೆಕ್ಷನ್.
ಯಾರ್ದು ಜೋರು ಐತಿ?
bjp ಜೋರು ಐತ್ರಿ. congress ಎರಡು ಹಂಗದವ್ರಿ. ಈಗ ಎಲ್ಲ ನಾಯಕರು ಬಂದು ಇಲ್ಲೇ ಇಲ್ಲೇ ಮುಖ ಮಾಡ್ಯಾರ. ಅದೆಲ್ಲ ಹಂಗೆ ಮಾಡ್ತಾರೆ ಅವ್ರು. ಮಾಡಕ್ಕೆ ಬಂದಿತ್ತು ಹಂಗೆ ಮಾಡ್ತಾರೆ, ಹಂಗೆ ಮಾಡ್ಕೊಂತ ಹೋಗ್ತಾರೆ.
ಮತ್ತು ಪಠಾಣ್ ಸಾಬ್ರಿಗೆ ಏನಂತೀರಿ?
ಅದೇ ರೀ, ನೋಡೋಣ ಇಲ್ಲಿ ಎಲೆಕ್ಷನ್ ಹೆಂಗಾಗತ್ತೆ ನೋಡೋಣ. ಈಗೇನು ಹೇಳೋಕ್ಕಾಗಲ್ಲ, ಅದು ಎಲೆಕ್ಷನ್ ಬಂದ ಮ್ಯಾಗ ಗೊತ್ತಾಗದು ಯಾರು ಹೆಂಗೆ ಏನ ಅಂತೇಳಿ. ಎರಡು ಲೆವೆಲ್ ಹೊಂಟವು ಈಗ.
ಮತ್ತೆ ಮತ್ತೊಂದು ಮ- ಅದ್ರ ಮಧ್ಯೆ ಕೆ ಆರ್ ಎಸ್ ಬಂದಿತ್ತಲ್ಲ ಇಲ್ಲಿ?
ಕೆ ಆರ್ ಎಸ್ ಬಂದೈತಿ, ಮತ್ತು ಹಂಗೆ ಇರವಲ್ರಿ ಮತ್ತು ಸೈಡ್.
ಕೆ ಆರ್ ಎಸ್ ಯಾರು ಓಟ್ ಹೊಡಿತಾರ?
congress ಕಡೆಯಿಂದ ಹೊಡಿತಾರೆ.
ಹೌದ್ರಿ, ಹಂಗಾರ bjp ಬಂದಂಗ.
ವಿಜಯ್ ಬಂದಂಗೆ ರೀ.
ಏನು ಚೆನ್ನಾಗೈತ್ರಿ ಎಲ್ಲ. ಒಟ್ಟು ಹೊಸ ಮುಖ ಮಾಡ್ಬೇಕಂತ ಎಲ್ಲರದ್ದು ಆಸೆ ಐತಿ, ನೋಡೋದು.
ಯಾಕೆ ಯಾಕ್ರಿ ಹೊಸ ಮುಖ ಬೇಕು?
ಏನು ಇವರೆಲ್ಲ ಇವರು ಏನು ಸಂಬಂಧ ಇಲ್ದಂಗೆ ಆಗ್ಬಿಟ್ಟಾರೆ, ಯಾರಿಗೆ ಯಾರು ಸಂಬಂಧ ಇಲ್ದಂಗೆ ಆಗ್ಬಿಟ್ಟಾರೆ ಇವರು. ಜನರ ಬಗ್ಗೆ ಇವರ ಇದು ಅಭಿಪ್ರಾಯನ ಸರಿ ಇಲ್ಲ. ತಮ್ಮದಷ್ಟೇ ತಾವು ನೋಡ್ಕೊಂತಾರೆ ವಿನಾ ಜನರದ ಆಲಿಸಂಗಿಲ್ಲ. ಹೌದಲ್ರಿ, ಹೊಸಬ್ರು ಬಂದಾಗ ಇವ್ರಿಗೆ ಗೊತ್ತಾಗತ್ತೆ, ಕಣ್ಣು ತೆಗಿತಾರೆ. ಕಣ್ಣು ಮುಚ್ಚಿಬಿಟ್ಟಾರೆ ಇವರು. ಹಾಂ, ಕಣ್ಣು ಮುಚ್ಚಿದಕ್ಕೆ ಇವ್ರ ಕಣ್ಣು ಮುಚ್ಚೇ ಬಿಡಲಿ ಅಂತ ಹಿಂಗೆ ಹೊಸಬ್ರು ಕಣ್ಣು ತೆಗೆಸೋಣ ಅಂತ. ಹಾಂ, ಮತ್ತು ಹೊಸ ಪಕ್ಷಕ್ಕೆ ನಾವು ನೋಡೋಣ ಏನಾಗ್ತೈತಿ.
ಹೊಸ ಪಕ್ಷ ಅಂದ್ರೆ ಯಾವ್ದು ರೀ ನಿಮ್ದು?
ಈ ಕೆ ಆರ್ ಎಸ್ ಐತಲ್ರಿ.
ಇನ್ನೂ ಅವ್ರಿಗೆ ಇವ್ರಿಗೆ ಅನ್ನೋದು ಏನು ಇದು ಇಲ್ರಿ. ಹ್ಞೂ ರೀ, ಹೆಂಗೆ ಆಕೈತಿ ನೋಡ್ಬೇಕು ರೀ. ಹ್ಞೂ ರೀ, ಹ್ಞೂ.
ಹಂಗೆ ಯಾರು ಬರ್ದು ಯಾರು ಬರ್ಬೋದು ಅಂತೀರಿ?
ಯಾ ಹೇಳಕ್ಕೆ ಬರಂಗಿಲ್ಲ ರೀ, ಹೇಳಕ್ಕೆ ಬರಂಗಿಲ್ಲ.
ಯಾಕೆ ಮುಖ್ಯಮಂತ್ರಿ ಮಗ ನಿಂತಾನೆ ಇಲ್ಲಿ?
ಅಲ್ರಿ, ಹ್ಞೂ ಹೌದು ನಿಂತಾರ್ರಿ.
ಮಾಜಿ ಮುಖ್ಯಮಂತ್ರಿ ಮಗ.
ಅದ ಮತ್ತು ಅದು ಹೇಳಕ್ಕೆ ಅವರು ಬಂದ್ರೆ ಬಂದ್ರೆ ಹಾಂ ಯಾರೇ ಬಂದ್ರೆ ಚಲೋ ಅನ್ನೋದು ಅವರು ದೈವ ಕುರ್ಚದು ಯಾವ್ದು ಇದು ಐತೆ ಅವ್ರದ್ದು ಹಣೆ ಬರ ಅವ್ರು ಹಂಗೆ ರೀ. ಹ್ಞೂ.
ಕಾಮನಹಳ್ಳಿ.
ಕಾಮನಹಳ್ಳಿ ಹೆಂಗಿದ್ರೆ ಎಲೆಕ್ಷನ್ ಹವಾ ಇಲ್ಲಿ?
ಎಲೆಕ್ಷನ್ ಹವಾ ಏನಾಕೈತ್ರಿ, ಅದೇನು ಈಗ ಹೇಳೋಕ್ಕಾಗಂಗಿಲ್ಲ.
ನೀವು ನೋಡಿ
ಎರಡು ಎರಡು ಪಾರ್ಟಿ ಸ್ಪೀಡ್ ಅದಾವು.
ಹೌದಾ?
ಯಾವುದು ಏನಂತ ಹೇಳೋಕ್ಕಾಗಂಗಿಲ್ಲ ಈಗ. ಹಾಂ,
ಮತ್ತು ಏನು ಬದಲಾವಣೆ ಮಾಡ್ಬೇಕಂತೀರಿ ಅಥವಾ ಹೆಂಗೆ ಇರ್ಬೇಕಂತೀರಿ?
ಯಾರು
ಎಲೆಕ್ಷನ್
ಅಲ್ರಿ, ನಾವೊಬ್ರು ಮಾಡಿದ್ರೆ ಆಗಲ್ಲ ಅದು. ಅಷ್ಟು ಜನ ಬೆಂಬಲ ಹೆಂಗದೈತೆ ಹಂಗೆ ಆಕೈತಿ.
ಸೊ ನ್ಯಾಯ ಎಲ್ಲಿ ಹುಡುಕ್ತೀರಿ ನೀವು?
ಅವ್ರು ಮಾಡೋ ಕೆಲ್ಸದ ಮೇಲೆ.
ಸೊ ಈಗ ಹೊಸಬ್ರಿದ್ರೆ ಹೇಗೆ ಗೊತ್ತಾಗ್ತದೆ ನಮಗೆ?
ಹೊಸಬ್ರಿದ್ರೆ ಅವ್ರು ಕೆಲಸ ಮಾಡಿದ್ರ ಮೇಲೆ ಹಾಕ್ತೀವಿ, ಹೊಸಬ್ರಿದ್ರು ಹಾಕಲ್ಲ ಅಲ್ಲ.
ಹೊಸಬ್ರಿಗೆ ಆಗಲ್ಲ. ಹಾಗಾದ್ರೆ ಹೊಸಬ್ರಿಗೆ ಅವಕಾಶನೇ ಕೊಡ್ತಾರೆ, ಹಳೆ ಗೊತ್ತಾಗೋದು ಹೇಗೆ ನಿಮಗೆ?
ಹೊಸಬ್ರು ಬರೋಕ್ಕಿಂತ ಮುಂಚೆಗೆ ಏನಾದರೂ ಕೆಲಸ ಮಾಡೇ ಮಾಡಿರ್ತಾರಲ್ವಾ, ಆ ಥರದ್ದು ಅದು ನೋಡಿ ಕೊಡ್ತೀವಿ.
ಊಟ ಹಾಕಿದ್ರೆ?
ಓಟ್ ಇನ್ನೂ ಇಲ್ರಿ, ಗುರುವಾರ ಬುಧವಾರ ಐತಿ.
ಬುಧವಾರ ಐತೆ. ಇದಕ್ಕಿಂತ ಮೊದಲು ಊಟ ಹಾಕಿದ್ರೆ?
ಹಾಕಿದ್ದು ರೀ.
ಹಾಕಿದ್ರೆ? ಯಾರಿಗೆ ಹಾಕಿದ್ರಿ?
ನಮ್ಮ ಹುಡುಗರಿಗೆ ಗೊತ್ತು ಬಿಡ್ರಿ, ಅವ್ರು ಎದಕ್ಕೆ ಹಾಕ ಹಾಕಿಸ್ತಾರ ಅವ್ರು.
ಈಗ ಯಾರಿಗೆ ಹಾಕ್ಬೇಕಂತ ಹೇಳಿಲ್ಲ ಮನೆಗೆ? ಮನೆಗೆ
ಇಲ್ರಿ, ನಮ್ಮ ಕಡೆ bjp ಕಡೆ ಐತಿ.
ಯಾರು ಕರೀತಾರ? ಪ್ರಚಾರ ಪ್ರಚಾರ ಮಾಡೋರು ನೀವು?
ಇಲ್ಲ ಇಲ್ಲ ಇಲ್ಲ, ನಾವು ಇವರು ವೋಟರ್ ಹೌದು ಸರ್.
ವೋಟರ್. ವೋಟರ್. ಯಾಕೆ bjp ರೀ?
ಬೊಮ್ಮಾಯಿ ಸಾಹೇಬ್ರೆಲ್ಲ ಕೆಲಸ ಚಲೋ ಮಾಡಿದ್ದಾರೆ, ಹಿಂಗಾಗೋಸ್ಕರ.
ಬೊಮ್ಮಾಯಿ ಸರ್ ನಾಲ್ಕು ಸರ್ ಕೊಟ್ಟಿರಿ, ಮತ್ತು ಹೊಸ ಚೇಂಜ್ ಮಾಡ್ಬೇಕಂತ ಅನ್ಸಿದ್ರೆ?
ಅನಿಸಿತ್ತು, ಯಾಕಂದ್ರೆ ಅಂತಂದ್ರೆ ಮತ್ತೆ ಇದು ಮಾಡಿದ್ರೆ ಪಕ್ಷ ಇದು ಮಾಡ್ತದಲ್ಲ, ಏನು ಮ್ಯಾಗ ಹೈಕಮಾಂಡ್ ಏನು ಮಾಡ್ತದೆ ಅದೇ ತೀರ್ಮಾನ ಮಾಡ್ತದೆ ಸರ್. ಹೌದು ಸರ್.
ಬದಲಾವಣೆ ಬೇಡ ಅಂತೀರಿ?
ಬೇಡ ಬೇಡ ಸರ್, ಬೊಮ್ಮಾಯಿ ಸಾಹೇಬ್ರೇ ಇರಲಿ, ಅವ್ರ ಮಗನ ಮುಂದುವರ್ಸ್ಕೊಂತ ಹೋಗ್ತಾನೆ.
ಅಂದಾಜು?
ಅಂದಾಜು ಬಟ್ bjp ಬರ್ಬೋದು ಅಂತ ಅನಿಸಿಕೆ ನಮಗೆ.
ಮತ್ತೆ ನಿಮ್ದು ರೀ?
ಬಿ ಜೆ ಪಿನ ಬರ್ಬೋದು ಸರ್. ಯಾಕ ಯಾಕಂದ್ರೆ ಅಭಿವೃದ್ಧಿ ಕೆಲಸ ನೋಡಿ ಜನರು ಅಭಿವೃದ್ಧಿ ನೋಡ್ತಾರೆ. ಹಂಗೆ ಯಾವಾಗ ಹದ ಇದ್ದಾಗ ಕೊಟ್ಟು ಹೋದ್ರೆ
ನಿಮ್ಗೇನ್ ಅನ್ಸುತ್ತೆ ಅಂದ್ರೆ ಅಭಿವೃದ್ಧಿ ಅಂತ ಹೇಳಿದ್ರೆ ಶಿಗ್ಗಾವಿನಷ್ಟು ಅಭಿವೃದ್ಧಿ ಬೇರೆ ಯಾವ ಕ್ಷೇತ್ರನೂ ಆಗಿಲ್ಲ ಅಂತೀರಾ?
ಇಲ್ಲ ಇಲ್ಲ ಇಲ್ಲ, ಹಂಗೇನಿಲ್ಲ ಹಂಗೇನಿಲ್ಲ. ಅವ್ರವ್ರ ಕ್ಷೇತ್ರದಾಗ ಅವರೆಲ್ಲ ಇದು ಮಾಡ್ಕೊಂಡಿರ್ತಾರೆ.
ನೋಡ್ರಿ, ನಮ್ಮ ಶಿಗ್ಗಾಂವ್ ತಾಲೂಕು ಅತ್ಯಂತ ಹಿಂದುಳಿದ ತಾಲೂಕು ಇತ್ತು. ನಮ್ಮ ಬಸವರಾಜ ಬೊಮ್ಮಾಯಿ ಸರ್ ಬಂದಿಂದ ಎರಡು ಸಾವಿರದ ಎಂಟರಿಂದ ಬಂದಿಂದ ಅಗದಿ ಅತ್ಯಂತ ಉನ್ನತ ಮಟ್ಟಕ್ಕೆ ನಮ್ಮ ಶಿಗ್ಗಾಂವ್ ಸವಣೂರು ತಾಲೂಕು ಏರೈತಿ. ಹ್ಞೂ ಯಾಕಂದರೆ ನಾವು B J P B J ಪಿನ ಮಾಡ್ತೇವೆ, ಬಿ ಜೆ ಪಿನ ಬರ್ಬೇಕು ನಮಗೆ. ಹ್ಞೂ.
ಹಂಗೆ ಹೆಂಗೈತಿ ಹವಾ?
ಇಲ್ಲಿ congress ಬರ್ಬೋದು ಅಂದ್ಕೊಂಡಿವಿ.
congress ಬರ್ತದೆ.
ಚೇಂಜ್ ಮಾಡ್ಬೇಕಂತ. ಯಾಕೆ ನಮ್ಮ ಪ್ರತಿ ಸರಿ ಅವ್ರನ್ನ ಗೆಲ್ಸ್ಕೊಂತ ಇದ್ದರೆ ಅವ್ರೇನು ಇಂಪ್ರೂವ್ಮೆಂಟ್ ಮಾಡಲ್ಲ, ಏನು ಮಾಡಲ್ಲ. ಒಂದು ಸರಿ ತಂದು ಇನ್ನೊಂದು ಸರಿ ತರೋರು ಇರಬೇಕು. ಹಂಗಾದ್ರೆ ಇಂಪ್ರೂವ್ಮೆಂಟ್ ಆಗುತ್ತೆ. ಹಳ್ಳಿಗಳಿಗೆ ಹೋದ್ರೆ ನೆಟ್ಟು ರೋಡ್ ಇಲ್ಲ. ಹಾಂ, ಮುಖ್ಯಮಂತ್ರಿ ಆಗಿರೋ ಅಂಥವ್ರು ಕ್ಷೇತ್ರದಾಗೆ ನೋಡ್ರಿ ನೀವು, ಶಿಶುನಾಳಕ್ಕೆ ಬರ್ರಿ ನೋಡ್ರಿ, ಅಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲ, ರೋಡ್ ವ್ಯವಸ್ಥೆ ಇಲ್ಲ. ಇವರೆಲ್ಲ ಕೂತ್ಕೊಂಡಿರ್ತಾರೆ, ಫೋನ್ ಮಾಡ್ತಾರೆ. ಅಲ್ಲಿ ಯಾರು ಬಂದು ಕೆಲಸ ಮಾಡೋರು? ಇವರಿಗೆ ಕೆಲಸ ಮಾಡೋ ಅಂಥ ವ್ಯಕ್ತಿಗಳು ಬೇಕಲ್ಲಿ. ಹಂಗಾಗಿ ನಾವು ಅದೇ ಕೆಲಸ ನೋಡಿ ಬರ್ರಿ ನೀವು.
ನಾಲ್ಕು ಸಲ ಗೆಲ್ಸಿರಿ.
ಅದಕ್ಕೆ ನಾವು ಈ ಸರಿ ಚೇಂಜ್ ಬಯಸ್ತಾ ಇದೀವಿ, congress ತರ್ಬೇಕಂತ ಇದೀವಿ.
ಮತ್ತು congress ಹೊಸಬ್ರು ಅದಾರ ಅಲ್ಲಿ.
ಎಲ್ಲಿ?
ಇದು ಬಂದು
ಅದೇ ಹೊಸಬ್ರನ್ನೇ ತರ್ಬೇಕಂತ ನಮ್ಮ ನಮ್ಮ ಆಯ್ಕೆ.
ಗ್ಯಾರಂಟಿ ಕೊಡ್ತೀರಾ ಸಿದ್ದರಾಮಯ್ಯ ಇವ್ರಿಗೆ ಕೊಡ್ತೀರಾ, ಬೊಮ್ಮಾಯಿ ಕೊಡ್ತೀರಾ ಒಟ್ಟು?
ಯಾರು ಕೊಟ್ರು ಇದೈತ್ರಿ. ಅವರು ಒಳ್ಳೇದು ಮಾಡ್ತಾರೆ, ಇವರು ಒಳ್ಳೇದು ಮಾಡ್ತಾರೆ ರೀ.
ಮತ್ತೆ
ಮನ್ಯಾಗ ಯಾರಿಗೆ ಹಾಕಂತಾರ ಅವ್ರಿಗೆ ಹಾಕ್ತೀವಿ ನಾವು.
ಹೌದಾ? ಈಗ ನೀವು ಗ್ಯಾರಂಟಿ ಹಣ ಕೊಟ್ಟವ್ರಿಗೆ?
ಏ ಹಂಗೇನಿಲ್ರಿ, ಹಂಗೇನಿಲ್ರಿ.
ಮನೆಗೆ ಹಣ ಏನೋ ಕೊಟ್ಟರೆ ಯಾರು ಬಂದು?
ಇಲ್ರಿ, ಯಾರು
ಇಲ್ಲಿ ಕೊಟ್ಟಿಲ್ಲ. ಮತ್ತೆ ಸಿದ್ದರಾಮಯ್ಯ ಏನು ಹೇಳ್ತೀರಿ?
ಅವ್ರಿಗೆ ಆರಿಸಿ ಬರ್ರಿ ಅಂತ ಹೇಳ್ತೇವ್ರಿ ನಾವು.
ಸಿದ್ದರಾಮಯ್ಯ ನೀವು ಈಗ ನಿಮ್ಮ ಹತ್ರ ಒಂದು ಸಂದೇಶ ಕೇಳಲಿಕ್ಕೆ ಇಷ್ಟಪಡ್ತಾರೆ. ನಿಮ್ಮ ನಿಮ್ಮ ಸಂದೇಶವಾಗಿ ನಾವು ಸಿದ್ದರಾಮಯ್ಯ ಹೇಳ್ತೀವಿ ಅಂದ್ರೆ ಏನು ಹೇಳ್ತೀರಿ ನೀವು ಸಿದ್ದರಾಮಯ್ಯ?
ಗೆದ್ದು ಬಂದು ಎಲ್ಲರಿಗೂ ಒಳ್ಳೇದು ಮಾಡ್ರಿ ಅಂತ ಹೇಳ್ತೀವಿ
ಸಿದ್ದರಾಮಯ್ಯ. ಅಚ್ಚಾ, ಓಕೆ.
ಯಾಸಿರ್ ಖಾನ್ ಪಠಾಣ್ ರೀ. ಯಾಸಿರ್ ಖಾನ್ ಪಠಾಣ್.
ಯಾಕ್ರಿ?
ನಾವು congress ಅಭ್ಯರ್ಥಿ.
ಯಾವ್ದು congress? congress ಯಾಕೆ ಕೊಡ್ಬೇಕ್ರಿ? ಯಾಕೆ ಕೊಡ್ಬೇಕು congress ಗೆ?
ಯಾಕೆ ಕೊಡ್ಬೇಕಂದ್ರೆ ಸರ್ಕಾರ ಮ್ಯಾಗ congress ಇದಿಲ್ರಿ.
congress ಸರ್ಕಾರ ಐತಿ ಸರ್.
ಮತ್ತೆ
ಸರ್ಕಾರ ಮೂರು ವರ್ಷ ಮಟ್ಟ congress ಸರ್ಕಾರ ಐತ್ರಿ. ಓಟ್ ಕೊಟ್ರೆ ಲಾಭ ಆಗ್ತೈತ್ರಿ ನಮ್ಮ ಊರ್ಗೆ. ಈಗ ಬಿ ಜೆ ಪಿಗೆ ಓಟ್ ಕೊಟ್ರೆ ಮೂರು ಮೂರು ವರ್ಷ ಏನು ಕೆಲಸ ಆಗಂಗಿಲ್ಲ ರೀ. ಈಗ congress ಓಟ್ ಕೊಟ್ರೆ ಏನಾರ ಕೇಳಕ್ಕೆ ಏನಾರ ಕೆಲಸ ಬೇಕಂದ್ರೆ ಅವ್ರು ಹಾಕೊಂಡು ಬರ್ತಾರ. ಬಿ ಜೆ ಪಿ ಸರ್ಕಾರ ಇದ್ರಿ, ಬಿ ಜೆ ಪಿ ಬಂದ್ರೆ ಏನು ಮಾಡ್ತಾರೆ ರೀ? ಏನು ಮಾಡಂಗಿಲ್ಲ. ಸರ್ಕಾರ ಯಾರೈತಿ? congress ಐತೈತಿ ಮೇಲೆ. ಮತ್ತು congress ಗೆ ಓಟ್ ಹಾಕಿಲ್ಲ ಅಂದ್ರೆ ಮತ್ತೆ ಯಾರಿಗೆ ಹಾಕ್ತೀರಿ?
ಮತ್ತು ಮಾಜಿ ಮುಖ್ಯಮಂತ್ರಿ ಮಗ ನಿಂತಾನ.
ಇರ್ಲಿ ರೀ, ಅದ್ರಾಗೇನಿಲ್ಲ. ಮಾಕಿ ಮುಂಚೆ ನಾಲ್ಕು ಸಲ ತಂದಾರ, ಐದು ಸಲ ನಾವು ಐದು ಸಲ ಅವ್ರಿಗೂ ತಂದಾರ್ರಿ.
ಐದು ಸಲ ತಂದು
ಮತ್ತೊಂದು ಸಲ congress ಏನು ನೋಡ್ರಿ ನೀವು ಬಸ್ ಸ್ಟ್ಯಾಂಡ್ ನೋಡ್ರಿ.
ಅಭ್ಯರ್ಥಿ ಏನಾಗಿ
ಆಮೇಲೆ ನಾಲ್ಕು ಸಲ ಅರ್ಜಿ ಕೊಟ್ಟಾರ್ರಿ ಸಿಲಿಂಡರ್ಗೆ.
ಸಿಲಿಂಡರ್ ಪಂಪ್ ಇಲ್ರಿ ನಮ್ಗೆ. ಹಾವೇರಿಗೆ ಹೋಗ್ಬೇಕಲ್ಲ ಅಂದ್ರೆ ಹುಬ್ಳಿಗೆ ಹೋಗ್ಬೇಕ್ರಿ ಒಂದು. ಹಾಂ, ತುಮ್ಕಾಗ ಇಲ್ಲಂದ್ರೆ ಹಾನಗಲ್ಗೆ ಹೋಗ್ಬೇಕ್ರಿ.
ಇನ್ನು ಅಜಂಪೀರ್ ಖಾದ್ರಿ ನಿಂತಿದ್ರೆ ಒಂದು ಸ್ವಲ್ಪ ಕಾಂಪಿಟೇಷನ್ ಆಗ್ಬೋದಿತ್ತು, ಆದರೆ ಬೊಮ್ಮಾಯಿ ಸರ್ ಇದ್ರೆ ಅವ್ರದ್ದು.
ಓಕೆ, ಅವ ಹೆಂಗೈತಿ?
ಚೆನ್ನಾಗೈತಿ.
ಯಾರೆಲ್ಲ ನಿಂತಾರ?
ಬಿ ಜೆ ಪಿಯಿಂದ ಭರತ್ ಬೊಮ್ಮಾಯಿ, ಕಾಂಗ್ರೆಸ್ಸಿಂದ ಶೇಖರ್ ಪಠಾಣ್.
ಹಾಂ, ಮತ್ತು ಬರಿ ಬೇರೆ ಪಾರ್ಟಿ ಇಲ್ಲ?
ಅದು ಕೆ ಆರ್ ಎಸ್ ಇಂದ ನಿಂತಾರೆ ಕೃಷ್ಣಾರೆಡ್ಡಿ. ನಮ್ದು bjp.
ಹಾಂ, ಯಾಕೆ?
ಅಂದ್ರೆ ಅವ್ರ ತಂದೆನ ಭಾಳ ಇಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡ್ಯಾರ, ನಾಲ್ಕು ಪೀಡ್ ಅಂತ ಅವ್ರ ಮಗನ ಅದೇ ರೀತಿ ಮಾಡ್ಬೋದು.
ನಾಲ್ಕು ಬೀಡ್ ಅವರ ಮಾಡ್ಯಾರ, ಮತ್ತು ಬೇರೆ ಬದಲಾವಣೆ ಮಾಡ್ಬಿಡೋದು ಮಾಡಬಾರ್ದು?
ಇಲ್ಲ ರೀ, ಅವ್ರ ತಂದೆ ಹಾಕೊಂಡು ಮಾಡಿದ್ರೆ ಅವ್ರು ನಡೀತಾರ. ಇನ್ನು ಅಭಿವೃದ್ಧಿ ಕೆಲಸಗಳು ಹಾಕುವ ನಮ್ಮ ಶಿಗ್ಗಾಂವ್ ಸಣ್ಣ ಕ್ಷೇತ್ರದಾಗ ಅಂತ.
ಯಾವ್ದು ಆಡಳಿತದಲ್ಲಿ ಇದೆಯೋ ಆ ಪಾರ್ಟಿ ಮಾಡ್ತಾರ ಕೆಲಸ, ಆಡಳಿತದಲ್ಲಿ ಇಲ್ದಿದ್ದವ್ರು ಮಾಡ್ತಾರ.
ಅಂದ್ರೆ ಕೇಂದ್ರದಾಗ ಕೇಂದ್ರದಾಗ bjp ಐತಿ. ಅವ್ರ ತಂದೆ ಕೇಂದ್ರದಾಗ ಈಗ ಎಂ ಪಿ ಅದಾರ, ಇನ್ನೂ ಹೆಚ್ಚಿನ ಕೆಲಸಗಳನ್ನ ತರ್ತಾರ ನಮ್ಮ ಶಿಗ್ಗಾಂವ್ ಸಣ್ಣ ಕ್ಷೇತ್ರಕ್ಕೆ ಅಂತ ಆಸೆ ಐತಿ.
ಹಂಗೆ ಆಸೆ ಇಟ್ಕೊಂಡಿರಿ.
ಹಾಂ ರೀ.
ವಾತಾವರಣ ಇವರು ಬೊಮ್ಮಾಯಿ ಮಗಂದ ಹವಾ ಐತ್ರಿ.
ಹವಾ ಐತ್ರಿ. ಯಾಕೆ ಬದಲಾವಣೆ ಮಾಡಂಗಿಲ್ಲ ರೀ, ಚೇಂಜ್ ಮಾಡಂಗಿಲ್ಲ?
ಚೇಂಜ್ ಮಾಡೋಕ್ಕೆ ಕೆಲಸ ಆಗ್ಬೇಕಾದ್ರೆ ಅವ್ರು ಇಲ್ಲೇ ಇರ್ತಾರೆ, ಕೆಲಸ ಆಗ್ತಾವ ಅಂತ ಲೋಕಲ್ ಜನ ವಿಚಾರ ಮಾಡೋದು.
ಎಲೆಕ್ಷನ್ ಐತೆ ಅಂತ ಗೊತ್ತಿದ್ದೀರ?
ಗೊತ್ತೈತ್ರಿ.
ಯಾವಾಗಂತ ಗೊತ್ತಿಲ್ಲ?
bjp ರೀ.
bjp ಯಾಕ್ರಿ? ಹಾಂ,
ನಾವು bjp ಹಾಕ್ತೇವೆ ರೀ.
ಮತ್ತು ಕಾಂಗ್ರೆಸ್ನವ್ರು ಗ್ಯಾರಂಟಿ ಕೊಟ್ಟೇವೆ ಅಂತ ಹೇಳ್ತಾರೆ, ಮತ್ತು ಎರಡು ಸಾವಿರ ರೂಪಾಯಿ ಕೊಟ್ಟೇವಿ, ಅದು ಕೊಟ್ಟೇವಿ, ಇದು ಕೊಟ್ಟೇವಿ ಅಂತ ಹೇಳ್ತಾರೆ. ಕಾಂಗ್ರೆಸ್ ಯಾಕೆ bjp ಯಾಕೆ ಅಂತ ಹೇಳಿ ಒಂದು ಬಂದು ಮತ್ತೆ ಹೇಳ್ಬಿಡ್ರಿ ಅವ್ರಿಗೆ, ಒಂದು ಅವ್ರಿಗೂ ಖುಷಿ ಆಕೈತೆ bjp.
ಏನಿಲ್ಲ ರೀ, ಹಂಗೆ bjp.
ಹಂಗೆ ಗ್ಯಾರಂಟಿ ಗ್ಯಾರಂಟಿ ಸಿಕ್ಕೈತಿ, ಗ್ಯಾರಂಟಿ ಸಿಕ್ಕೈತಿ.
ಹ್ಞೂ ರೀ.
ಹಾಂ, ಏನೆಲ್ಲ ಸಿಕ್ಕೈತಿ?
ಬೊಮ್ಮಾಯಿ ಅಂದ್ರೆ ಮಗನ್ರಿ.
ಹಾಂ, ಮತ್ತು ಆ ಕಡೆ ಗ್ಯಾರಂಟಿ ಸಿಕ್ಕೈತೆ ಅಂತೀರಿ, ಈ ಕಡೆ ಬೊಮ್ಮಾಯಿ ಅಂತೀರಿ, ಹೆಂಗದು?
ಬೊಮ್ಮಾಯಿ.
ಸಿದ್ದರಾಮಯ್ಯ ಎಲ್ಲ ಒಳ್ಳೇದು ಮಾಡ್ಯಾರಿ, ಬಡವ್ರ ಬಗ್ಗರಿಗೆಲ್ಲ ಎರಡು ಸಾವಿರ ರೂಪಾಯಿ ಹಾಕ್ಯಾರ, ಅವ್ರಿಗೆ ಹಾಕ್.
ಯಾಕ್ರಿ?
ಹಾ, ಯಾಕ್ರಿ ಯಾಕ್ರಿ ಅಂದ್ರೆ congress ಎರಡು ಸಾವಿರ ರೂಪಾಯಿ ಕೊಡ್ತಾರೆ ನಮ್ಗೆ, ಅದ್ರ ಸಂಬಂಧ ಹಾಕ್ತೀವಿ.
ಎರಡು ಸಾವಿರ ರೂಪಾಯಿ ಕೊಟ್ಟರೆ ಓಟ್ ಓಟ್ ಹಾಕೋದ?
ಬಡವ್ರ ಬಗ್ಗರ್ಗ ಅನುಕೂಲ ಮಾಡಿಕೊಟ್ಟಿದಾರ. ಸಿದ್ದರಾಮಯ್ಯಗೂ ಹಾಕ್ತೀವಿ ಹೋಗ್ರಿ ಓಟ್, ಮತ್ತೇನು.
ಪಠಾಣ ಸರ್, congress ಹಾಕೋದು.
ಗ್ಯಾರಂಟಿ ಯಾಕದು?
ಗ್ಯಾರಂಟಿ congress. ಯಾಕಂದ್ರೆ ಐದು ಗ್ಯಾರಂಟಿ ಕೊಟ್ಟಾರಲ್ಲ ಅವರು, ಐದು ಗ್ಯಾರಂಟಿ ಕೊಟ್ಟಾರ, ಅದಕ್ಕೆ ಸಂಬಂಧ congress ಹಾಕೋದು.
ಅಲ್ರಿ, ನಾ ಇಲ್ಲಿ ಬಾಕಿ ಮಾಜಿ ಮುಖ್ಯಮಂತ್ರಿ ಮಗ ನಿಂತಾನ, ಇಲ್ಲಿ ಇಷ್ಟು ಇಷ್ಟು ಅಭಿವೃದ್ಧಿ ಆಗಾಕುಂತೈತಿ.
ಇಲ್ರಿ. ಹೌದ್ರಿ, ಮಾಜಿ ಮಗ ನಿಂತಾನ ಹೌದಾ, ನಮ್ಗೆ ಏನು ಮಾರಿಲ್ಲ ಅವರು, ನಮ್ಗೆ ಇರಾಕ ಮನಿ ಇಲ್ಲ, ಏನು ಮಾಡ್ಬೇಕು ನಾವು?
ಅಲ್ರಿ, ಮಾಡ್ಯಾನ ಅಂದ್ ಬಳಕ ಅಂತ ನೆನೆಸ್ತಾರ್ರಿ.
ಸಿದ್ದರಾಮಯ್ಯಗೆ ಏನು ಹೇಳಿದ್ರಿ, ಎಲ್ಲರೂ ಒಳ್ಳೇದಾಗಲಿ, ಬಸ್ ಫ್ರೀ ಮಾಡ್ಯಾರ, ಎಲ್ಲರಿಗೆ ಚೆನ್ನಾಗಿ ಆಗ್ಬೇಕಲ್ರಿ, ಹೌದಲ್ರಿ?
तुम congress bjp नहीं होते तुम्हें?
bjp ने bjp से क्या काम नहीं हो रहा तो?
ए, इतना डेवलपमेंट करी देखो, फ्लाईओवर करी,
क्या कर रहे हैं, क्या कर रहे हैं?
सब जने डेवलप शिग्गांव में डेवलप बोल रहे हैं।
क्या डेवलप हुआ जी, क्या हुआ है, क्या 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 भी नहीं। रोड थोड़ी बन रहे हैं, खड्डे देख रहे हैं, गड्ढे खड्डे।
ನೋಡ್ಬೇಕ್ರಿ, ಅವಾಗ ಹೆಂಗೆ ಬರ್ತೈತೆ ಹೇಳಕ್ ಬರಲ್ಲ.
ಈಗ ಸಿದ್ದರಾಮಯ್ಯ ಏನು ಹೇಳ್ತೀರಿ ನೀವು?
Thanks ಹೇಳ್ತೀವಲ್ರಿ, ಕೊಡ್ತಾರೆ ಇಷ್ಟೆಲ್ಲ, thanks ಹೇಳೋದು ಅವ್ರಿಗೆ.
ಹಾಂ.
ಗ್ಯಾರಂಟಿ ಕೊಡ್ತಾರ, ಬಸ್ ಫ್ರೀ ಐತಿ, ಕರೆಂಟ್ ಫ್ರೀ ಐತಿ. ಸಿದ್ದರಾಮಯ್ಯಗೆ ಹಾಕೋದ್ರಿ.
ಈಗ ಸಿದ್ದರಾಮಯ್ಯ ಕೊಡ್ತೀರಾ, ಪಟಾಣ ಕೊಡ್ತೀರಾ ನೀವು?
ಪಟಾಣ ಅಲ್ರಿ ಬರೋದು ಮತ್ತೆ ನಮ್ಮೂರಿಗೆ.
ಅಲ್ಲಲ್ಲ, ಯಾರ ಮುಖ ನೋಡಿ ಕೊಡ್ತೀರಾ ಅಂತ?
ಸಿದ್ದರಾಮಯ್ಯರ ಮುಖ ನೋಡಿ ಕೊಟ್ಟೇವ್ರಿ, ಪಟಾಣ ಕೊಡ.
ಏನು ನೋಡಕ್ಕೆ ಏನೈತ್ರಿ, ಅದು ನಮ್ಮ ಮನ್ತನದಾಗ congress ಅಂತ ಬಂದೈತಿ. ನಾವು ಮೊದಲಿಂತ್ರನ ಹಿರಿಯರು ಹಾಕ್ಕೊಂತ ಬಂದ್ರೆ congress ಹಾಕ್ತೀವಿ. ಅವ್ರು ಚಲೋ ಮಾಡ್ತಾರೆ, ಇವ್ರು ಚಲೋ ಮಾಡೋದು ಗೊತ್ತಿಲ್ಲ ನಮ್ಗೆ, ಒಟ್ಟು congress ಹಾಕೋರು. ನಮ್ಗೆ congress ಇದ್ದರೆ ನಮ್ಗೆ ಬಡತನ ಮಂದಿಗೆ ಚಲೋ ಐತಿ, ನಮ್ಮ ಬಡ್ರು ಬದುಕ್ತೀವಿ congress ಇದ್ದರೆ. ಅವರು ಅನ್ನ ದಾನ ಆಮೇಲೆ ಎರಡು ಸಾವಿರ ರೂಪಾಯಿ ಇವನ್ನೆಲ್ಲ ಹಾಕ್ತಾರೆ.
ಸಿದ್ದರಾಮಯ್ಯರು ಏನು ಹೇಳ್ತಾರೆ, ನಮಗೂ ಒಳ್ಳೆಯವ್ರವರು, ನಮ್ಗೆ ಎರಡು ಸಾವಿರ ಹಾಕ್ಯಾರ ರೀ. ಮತ್ತು ಆಧಾರ್ ಕಾರ್ಡ್ ಫ್ರೀ ಮಾಡ್ಯಾರ, ಬಸ್ ಪಾಸ್ ಫ್ರೀ ಮಾಡ್ಯಾರ. ಸಿದ್ದರಾಮಯ್ಯರಿಗೆ ಓಟ್ರಿ. ಹಸ್ತದ ಹಸ್ತ ಅನ್ನ ಹಾಕೈತ್ರಿ ನಮ್ಗೆ, ಹಸ್ತಕ್ಕೆ ಹಾಕಾರ್ರಿ ನಾವು.
ನಾವು ಅದಕ್ಕೆ ಹಾಕಾರ ಬಿಡ್ರಿ.
ನಾವು ಹೌದ್ರಿ.
ಹಸ್ತಕ್ಕೆ ಹಾಕ್ತೀವಿ.
congress ಕ್ಯಾಂಡಿಡೇಟ್ ಯಾರು ನಿಂತಾರ ಅಂದ್ರೆ ಗೊತ್ತೈತೆ ನಿಮಗೆ?
ಗೊತ್ತಿಲ್ಲ ರೀ, ಅದೆಲ್ಲ ಹೇಳಕ್ಕೆ ಬರೋದಿಲ್ಲ ರೀ ನನಗೆ. ಹಾಂ, ಸಿದ್ದರಾಮಯ್ಯರ ಹೆಸರು ರೀ ನಮ್ಗೆ.
ಸಿದ್ದರಾಮಯ್ಯ
ಹಾಂ, ಬೊಮ್ಮಾಯಿನಾರ್ದು ಸಿದ್ದರಾಮಯ್ಯನಾರ್ದು. ಆದ್ರೆ ಬೊಮ್ಮಾಯಿನಾರು ಬಿಡ್ತಾರೆ ರೀ, ಅವ್ರು ನಮ್ಗೆ ಏನು ಸೌಲಭ್ಯ ಮಾಡಿಲ್ಲ ರೀ. ನಮ್ಮ ಓಣಿ ಅಂತೂ ಹಾಳು ಸುರ್ದೈತೆ ರೀ. ನಾವು ಮಾಡೋದು ಸಿದ್ದರಾಮಯ್ಯರಿಗೆ.